ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳೊಂದಿಗೆ ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ Somanna ಸಭೆ. ರೈಲ್ವೆ ಇಲಾಖೆ ಡಿಆರ್ಎಂ ಕಚೇರಿಯಲ್ಲಿ ನಡೀತಾ ಇರುವ ಸಭೆ. ರಸ್ತೆ ಯೋಜನೆ ಸಂಬಂಧಪಟ್ಟಂತೆ ಅಧಿಕಾರಿಗಳೊಂದಿಗೆ ಸಭೆ. ತುಮಕೂರು, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ ಜಿಲ್ಲೆಯ ರಸ್ತೆ ಯೋಜನೆ ಕುರಿತು ಅಧಿಕಾರಿಗಳೊಂದಿಗೆ ಸಭೆ. 4 ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಭಾಗಿ.
ತೊಂದರೆ ಇಲ್ಲ. ಪ್ರೆಸ್ನವ್ರು ಇದ್ರೆ ನಮ್ಗೆ ಏನಂತೆ, ನಾವು ಕೆಲಸ ಮಾಡೋರು, ಕೆಲಸ ಮಾಡೋದಕ್ಕೆ ಏನೇನು ಬೇಕು? ಏನ್ ಜಗದೀಶ್ ಅವರು, ಅದ್ರೊಳಗೆ ಏನೇನು ಇದಿಲ್ಲ. ಒಂದು ನಾನು ಇದನ್ನ ವಿನಂತಿ ಮಾಡ್ತಾ, ಇದು ತರೋ ಒಂದು ಸಭೆ ಆಗಬೇಕಾಗಿದೆ. ವಿಶೇಷವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎರಡೂ ಕೂಡ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡಬೇಕಾಗಿದೆ. ಆದ್ರಿಂದ ನಾನು ಇವತ್ತು ನಮ್ಮ ಆರ್ ಅವರು ನಿನ್ನೆ ಮಂಗಳೂರಿನಲ್ಲಿ ಸ್ಲೈಡ್ಸ್ ಆಗಿರೋದ್ರಿಂದ ಮುಖ್ಯಮಂತ್ರಿಗಳೇ ಸ್ವತಃ ಆ ಕಾರ್ಯದ ಇವರು ಮುಖ್ಯ ಉಪಮುಖ್ಯ ಇದು ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರು ಮುಖ್ಯನ ಮಾತನಾಡಿಸಿ ನಮಗೆ ದಯವಿಟ್ಟು ಅವರೊಬ್ಬರನ್ನ ಕರೆಸ್ಕೊಡಿ ಅಂದ್ರೆ ಅವರು ನಾಳೆ ಬೆಳಗ್ಗೆ ನಾನು ಭೇಟಿ ಮಾಡ್ತಾ ಇದ್ದೆ. ನಾನು ರಾಷ್ಟ್ರೀಯ ಹೆದ್ದಾರಿಯ ವಿಶೇಷವಾಗಿ ಅಧಿಕಾರಿಗಳಿಗೆ ಇಲ್ಲಿವರೆಗೂ ಏನಾಗಿದೆ ಎತ್ತಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾಲ್ಕೈದು 2 ತಿಂಗಳಾಯಿತು ಸರ್ಕಾರ ಹೊಸದಾಗಿ ಬಂದು ತೂಗುಡಿಸ್ತಾ ಇದೆ. ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. I know the things, I know how to deliver the goods provided. ವಿಶೇಷವಾಗಿ ಲ್ಯಾಂಡ್ ಅಕ್ವಿಸೇಷನ್ ಯಾರು ಬಂದಿದ್ದಾರೋ ಗೊತ್ತಿಲ್ಲ. ಯಾರಾದ್ರೂ ಬಂದಿದ್ದಾರಾ ಲ್ಯಾಂಡ್ ಅಕ್ವಿಸೇಷನ್ ಅವರು? SLAಗಳು ಅವರು ನನಗೆ ಇವಾಗ ಯಾರ್ಯಾರು ಇದ್ದೀರಿ ಅಂತ ಒಂದು 2 ನಿಮಿಷ ಬ್ರೀಫ್ ಮಾಡಿದ್ರೆ ನಾನು ಮತ್ತೊಂದು ಸಭೆಯನ್ನ ನಿಮ್ಮ ಆರ್ ಒ ಜೊತೆ ಮಾತನಾಡಿ ಈಗ 13ನೇ ತಾರೀಕು 14ನೇ ತಾರೀಕು ಒಳಗಡೆ ನಾನು ನಮ್ಮ ರಾಷ್ಟ್ರೀಯ
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.